ಎಲ್ಲರಿಗೂ ನಮಸ್ಕಾರ. ನಮ್ಮೂರ Maarihabba ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸತತ 13 ವರ್ಷಗಳ ನಂತರ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಶಾಗ್ಯ ಗ್ರಾಮದಲ್ಲಿ ಮಾರಿ ಹಬ್ಬವನ್ನು ಮಾಡಲಾಗುತ್ತಿದೆ. ಮಾರಿ ಹಬ್ಬದ ಮೊದಲನೇ ಹಂತವಾಗಿ ಶ್ರೀ ಜಲಕಂಠೇಶ್ವರ ಮತ್ತು ನಾಲವರದಪ್ಪ ಸ್ವಾಮಿಯ ಕೊಂಡವನ್ನು ಮಾಡಲಾಗುತ್ತದೆ. ಎತ್ತಿನ ಗಾಡಿಯಲ್ಲಿ ತೆಗೆದುಕೊಂಡು ಬಂದಂತಹ ಸೌದೆ ಕಟ್ಟಿಗೆಗಳನ್ನು ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸಿ ದೇವರಿಗೆ ಪೂಜೆಯನ್ನು ಅರ್ಪಿಸಿ ನಂತರ ಕಟ್ಟಿಗೆಗಳನ್ನು ಒಂದರ ನಂತರ ಮತ್ತೊಂದನ್ನು ಕೊಂಡದ ಗೂಳಿಗೆ ಜೋಡಿಸುವ ದೃಶ್ಯವನ್ನು ನೀವು ಈಗ ನೋಡಬಹುದು. ಗಾಡಿಯಲ್ಲಿ ತಂದಂತಹ ಕಟ್ಟಿಗೆಗಳನ್ನು ಒಂದರ ಮೇಲೊಂದರಂತೆ ಜೋಡಿಸಿದ ನಂತರ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಅಗ್ನಿಸ್ಪರ್ಶವನ್ನು ಮಾಡಲಾಗುತ್ತದೆ. ಅಗ್ನಿಸ್ಪರ್ಶದ ನಂತರ ಇಲ್ಲಿ ನೀವು ನೋಡ್ಬೋದು ಎಷ್ಟು ದಗದಗನೆ ಉರಿತಾ ಇರುತ್ತೆ ಅಂತಂದರೆ ತುಂಬ ಎಷ್ಟೋ ಸಾವಿರಾರು ಸೌದೆಗಳನ್ನ ತಂದು ಹಾಕಿರ್ತಾರೆ. ಸೊ ಅಷ್ಟನ್ನು ಕೂಡ ಕೆಂಡ ಆಗುವವರೆಗೂ ಕೂಡ ಅಲ್ಲಿ ಬೆಂಕಿಯನ್ನು ಹಾಕಲಾಗ್ತದೆ. ನಂತರ ಕೆಂಡ ಆದ ನಂತರ ನೀವು ನೋಡ್ಬೋದು ಹೇಗಿರುತ್ತೆ ಅಂತ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೇ ತುಂಬ ಫೇಮಸ್ ಕುಣಿತ ಅಂತಂದರೆ ಅದು ಮಾರಿ ಕುಣಿತ. ಸೊ ನಮ್ಮ ಶಾಗ್ಯ ಗ್ರಾಮದಲ್ಲಿ ನಮ್ಮ ಬಾಯ್ಸ್ ನೋಡಿ ಹೆಂಗೆ ಕುಣಿತಾ ಇದ್ದಾರೆ ಅಂತಂದರೆ ನೀವೇ ನೋಡ್ಬೋದು. ಇಲ್ಲಿ ಏನೋ ಒಂಥರ ಚೆಂದ ನೋಡೋದಕ್ಕೆ, ಅದನ್ನ ನೋಡೋದು ಎರಡು ಕಣ್ಣು ಸಾಲಲ್ಲ ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಮಾರಿ ಕುಣಿತವನ್ನು ಕುಣಿತಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಕೆಂಡ ಯಾವ ರೀತಿ ಇದೆ. ಸೊ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ಎಷ್ಟು ಹೀಟ್ ಇರುತ್ತೆ, ಎಷ್ಟು ಕಾವಿರುತ್ತೆ ಅಂತ. ಸೊ ಇದನ್ನು ಶ್ರೀ ಜಲಕಂಠೇಶ್ವರ ಸ್ವಾಮಿಯ ಅರ್ಚಕರು ಏನಿದ್ರೆ ಅವರು ಪೂಜೆಯನ್ನು ಸಲ್ಲಿಸಿ ದೇವರಿಗೆ ಮತ್ತೆ ಈ ಕೊಂಡ ಇದೆಯಲ್ಲ, ಸೊ ಈ ಕೊಂಡದ ಸುತ್ತ ಒಂದು ರೌಂಡ್ ಸುತ್ತಿ ಪ್ರದಕ್ಷಿಣೆಯನ್ನು ಹಾಕಿ ಇಲ್ಲಿ ಒಂದು ಕೊಂಡವನ್ನು ಆಯುವಂಥದ್ದು ಇಲ್ಲಿನ ಪದ್ಧತಿಯಾಗಿದೆ. ಸೊ ಇವಾಗ ನೀವೇ ನೋಡಿ ಯಾವ ಥರ ಅವರು ಕೊಂಡ ಆಯ್ತಾರೆ ಅಂತ.
ಸೊ ಇದಾಗಿತ್ತು ನಮ್ಮ ಊರಿನ ಮಾರಿ ಹಬ್ಬದ ಒಂದು ಸಣ್ಣ ತುಣುಕು. ಸೊ ಈ ವಿಡಿಯೋ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡೋದು ಮರಿಬೇಡಿ. So thanks for watching.